Hey hi hello, welcome back to Bhuvana YouTube channel. ಇವತ್ತಿನ ದಿನ ಕಾಯಿ ತುರಿದು ಕೊಬ್ಬರಿ ಹೋಳಿಗೆ ಮಾಡೋದು, ಕಾಯಿ ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಕಾಯಿನ ಈ ರೀತಿ ತುರಿದಿಟ್ಕೊಳ್ಬೇಕು. ಮತ್ತು ಪಾಕಕ್ಕೆ ಬೆಲ್ಲನ ರೆಡಿ ಮಾಡ್ಕೊಬೇಕು. ಒಂದೆಳೆ ಪಾಕದಷ್ಟು ಬರಬೇಕು ಅದು ಪಾಕ. ತುರಿದಿಟ್ಕೊಂಡಿರೋ ಕೊಬ್ಬರಿನ ಒಂದು ಚಿಕ್ಕದಾಗಿ ರುಬ್ಕೋಬೇಕು, ತುಂಬ ಚಿಕ್ಕದಾಗಲ್ಲ, ಲೈಟಾಗಿ ರುಬ್ಕೊಂಡು ಇಟ್ಕೊಂಡಿದ್ದೀವಿ. ನೋಡಿ, ಪಾಕ ಒಂದೆಳೆ ಬಂದರೆ ಸಾಕು. ಇದಕ್ಕೆ ಕಾಯಿ ತುರಿ ತುರಿದಿಟ್ಕೊಂಡು ಮಿಕ್ಸಿ ಮಾಡಿಟ್ಕೊಂಡಿರೋ ಕಾಯಿ ತುರಿನ ಆ್ಯಡ್ ಮಾಡಬೇಕು ಇದ್ರ ಜೊತೆಗೆ. ಕಾಯಿ ತುರಿ ಎಲ್ಲ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಬೆಲ್ಲ ಕೂಡ ಅದ್ರ ಜೊತೆಗೆ ಹೊಂದ್ಕೋಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಕಿದ ನಂತರ ಇದು ನೀಟಾಗಿ ಕಲಿಸ್ಕೊಂಡು ಇದಾದಮೇಲೆ ಇದಕ್ಕೆ ಸ್ವಲ್ಪ ಕಡಲೆ ಪೌಡರ್ ಬರುತ್ತೆ. ಆ ಕಡಲೆ ಕಡಲೆನೇ ಮಿಕ್ಸಿ ಮಾಡ್ಕೊಂಡಿರೋಂಥ ಪೌಡರು ಮತ್ತು ಒಣ ಶುಂಠಿ ಪೌಡರ್ನ ಆ್ಯಡ್ ಮಾಡ್ತಿದ್ದೀವಿ ಇದ್ರ ಜೊತೆಗೇ, ಟೇಸ್ಟಿಗೋಸ್ಕರ, ಫ್ಲೇವರಿಗೋಸ್ಕರ. ನೋಡಿರಿ, ಈ ಥರ ಪೌಡರ್ನೆಲ್ಲ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಶುಂಠಿ ಪೌಡರ್ ಕೂಡ ಆ್ಯಡ್ ಮಾಡ್ತಿದ್ದೀವಿ, ಒಣ ಶುಂಠಿ ಪೌಡರು. ಇವಾಗ ಹೂರ್ಣ ರೆಡಿಯಾಗಿದೆ. ಇದು ಸ್ವಲ್ಪ ತಣ್ಣಗಾದಮೇಲೆ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನು ರೆಡಿ ಮಾಡಿಟ್ಕೊಂಡು ಮೈದಾ ಹಿಟ್ಟನ್ನ ಕಲಸಿಟ್ಟಿದ್ದೀವಿ ಆಲ್ರೆಡಿ. ಒಂದು ಹಾಫ್ ಆನ್ ಅವರ್ ಮುಂಚೆನೇ ಕಲಸಿಟ್ಕೊಂಡು ಅದನ್ನು ತುಂಬಿಕೊಂಡು ಮೈದಾ ಹಿಟ್ಟಿನಲ್ಲಿ ಹೂರ್ಣನ ತುಂಬಿಕೊಂಡು ತಟ್ಟಿದ್ರೆ ಕಾಯಿ ಹೋಳಿಗೆ ರೆಡಿ ಆಗುತ್ತದೆ. ತುಂಬ ಇನ್ಸ್ಟೆಂಟಾಗೂ ಮಾಡ್ಬೋದು, ಟೇಸ್ಟಿಯಾಗಿರುತ್ತೆ. ಬೇಳೆ ಹೋಳ್ಗೆಗಿಂತನೂ ತುಂಬ ಟೇಸ್ಟ್, ನನಗಂತೂ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ನೀಟಾಗಿ ತಟ್ಟು ತುಂಬಿಕೊಂಡು ತಟ್ಬೋದು, ಇಲ್ಲ ಉಜ್ಕೊಳ್ಳೋದಿದ್ರೆ ಉಜ್ಕೋಬೋದು. ಹೋಳಿಗೆ ಎಲೆ ಮೇಲೆ ಈ ರೀತಿಯಾಗಿ ತಟ್ಟಿ ಬೇಯಿಸಿದ್ರೆ ಕಾಯಿ ಹೋಳಿಗೆ ರೆಡಿಯಾಗಿದೆ. ಬೇಳೆ ಹೋಳಿಗೆ ತಿಂದು ಬೇಜಾರಾಗಿದೆ, ಈ ಥರ ರೆಸಿಪಿನ ಟ್ರೈ ಮಾಡಿ ಒಮ್ಮೆ, ತುಂಬ ಟೇಸ್ಟಿಯಾಗಿರುತ್ತೆ ಕಾಯಿ ಹೋಳಿಗೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.